ಇದ್ರೆ ನೆಮ್ಮದಿಯಾಗಿ ಇರಬೇಕು, ಇಲ್ಲಾಂದ್ರೆ ಇರಬಾರ್ದು ಹೀಗಂತ ಹೇಳಿ ಹೇಟರ್ಸ್ ಏನಿದ್ದಾರೆ ಅವರು ನೀವು ಹುರ್ಕೊಂಡ್ರು ಕೂಡ ಪರವಾಗಿಲ್ಲ, ಹುರ್ಕೊಂಡು ಸಾಯಿರಿ ಅಂತ ಹೇಳಿ ಸೋನು ಗೌಡ ತಮ್ಮ ಫೋಟೋವನ್ನು ಹಂಚಿಕೊಂಡಿರುವಂಥದ್ದು. ಇದ್ರೆ ನೆಮ್ಮದಿಯಾಗಿರ್ಬೇಕು, ಇಲ್ಲಾಂದ್ರೆ ಬೇಡ, ಹೇಟರ್ಸ್ ಎಲ್ಲ ನೀವು ಹುರ್ಕೊಂಡು ಸಾಯಿರಿ ಅಂತ ಹೇಳಿ ಪೋಸ್ಟನ್ನು ಹಾಕಿದ್ದಾರೆ ಸೋನು ಗೌಡ. ಇದ್ರೆ ನೆಮ್ಮದಿಯಾಗಿರ್ಬೇಕು, ಇಲ್ಲಾಂದ್ರೆ ಬೇಡ. ಈ ಒಂದು ಮಾತನ್ನ ದರ್ಶನ್ ಅವರು ಹೇಳಿದ್ರು ಈ ಹಿಂದೆ, ಅದೇ ಮಾತನ್ನ ಬಳಸಿಕೊಂಡು ಈಗ ಸೋನು ಗೌಡ ಅವರು ಹೇಟರ್ಸ್ ಎಲ್ಲರೂ ಕೂಡ ಹುರ್ಕೊಂಡು ಸಾಯಿರಿ ಅಂತ ಹೇಳಿ ತಮ್ಮ ಫೋಟೋಗಳನ್ನು ಹಂಚಿಕೊಂಡಿದ್ದಾರೆ. ವಿಶೇಷವಾದ ಒಂದು ಕ್ಯಾಪ್ಷನ್ ಅನ್ನು ಹಾಕಿ ಫೋಟೋಗಳನ್ನು ಹಂಚಿಕೊಂಡಿದ್ದಾರೆ ಸೋನು ಗೌಡ ಅವರು. ಗೋವಾದ ಬೀಚ್ನಲ್ಲಿ ಹೋಗಿ ಅವರು ಮಸ್ತ್ ಮಜಾ ಮಾಡ್ತಾ ಇದ್ದಾರೆ, ಸುತ್ತಾಡ್ತಾ ಇದ್ದಾರೆ, ಆ ಒಂದು ಫೋಟೋಗಳನ್ನು ಹಂಚಿಕೊಂಡಿದ್ದಾರೆ. Sonu Sriniavs Gowda ಸಾಮಾಜಿಕ ಜಾಲತಾಣಗಳಲ್ಲಿ ಸಿಕ್ಕಾಪಟ್ಟೆ ಫೇಮಸ್ ಇವರು. ಬಿಗ್ ಬಾಸ್ ಅಲ್ಲಿ ಕೂಡ ಕಾಣಿಸ್ಕೊಂಡಿದ್ರು. ಬ್ಯಾಡ್ ಕಾಮೆಂಟ್ ಏನೇ ಬಂದರೂ ಕೂಡ ಅದಕ್ಕೆಲ್ಲ ನಾನು ತಲೆ ಕೆಡಿಸ್ಕೊಳ್ಳಲ್ಲ, don't care ಅಂತ ಇದ್ದಾರೆ. ಗೋವಾದ ಬೀಚ್ನಲ್ಲಿ ಸಿಕ್ಕಾಪಟ್ಟೆ ಖುಷಿ ಖುಷಿಯಾಗಿ ಕಾಣಿಸ್ಕೊಂಡಿದ್ದಾರೆ, ಮಸ್ತ್ ಮಜಾ ಮಾಡ್ತಾ ಇದ್ದಾರೆ Sonu Sriniavs Gowda. ಫೋಟೋವನ್ನು ಹಂಚಿಕೊಂಡಿದ್ದಾರೆ. ನೆಟ್ಟಿಗರು ಏನಿದ್ದಾರೆ ಅದನ್ನು ನೋಡಿ, ಈ ಫೋಟೋಗಳನ್ನು ನೋಡಿ ಫಿದಾ ಆಗಿಬಿಟ್ಟಿದ್ದಾರೆ. ಓ ಸೋನು ಗೌಡ ಏನು ಈ ರೀತಿಯಾಗಿ ಬಂದ್ರಲ್ಲ ಅಂತ ನಮ್ಮ ಮುಂದೆ ಅಂತ. ಯಾಕಂದ್ರೆ ಒಂದು ವಿಶೇಷವಾದ ಕ್ಯಾಪ್ಷನ್ ಹಾಕಿರೋದೇನೆಂದ್ರೆ, ಇದ್ರೆ ನೆಮ್ಮದಿಯಾಗಿರ್ಬೇಕು, ನಾನು ನೆಮ್ಮದಿಯಾಗಿದ್ದೀನಿ. ಏನು ಹೇಟರ್ಸ್ ಇದ್ದಾರೆ, ಯಾರು ಬ್ಯಾಡ್ ಕಾಮೆಂಟನ್ನು ಹಾಕ್ತಾರೆ ಅವರ ಬಗ್ಗೆ ನಾನು ತಲೆ ಕೆಡಿಸ್ಕೊಳ್ಳಲ್ಲ, don't care ಅಂತ ಹೇಳಿ ಈ ಒಂದು ಫೋಟೋಗಳನ್ನು ಹಂಚ್ಕೊಂಡಿರುವಂಥದ್ದು. ಸಾಕಷ್ಟು ಬಾರಿ ಸೋನು ಅವರು ವಿಡಿಯೋಗಳನ್ನು ಮಾಡಿದಾಗ, ಫೋಟೋಗಳನ್ನು ಬಿಟ್ಟಾಗ ಬ್ಯಾಡ್ ಕಾಮೆಂಟ್ ತುಂಬಾನೇ ಬರ್ತಾ ಇತ್ತು ಅಂತ ಹೇಳ್ಕೊಳ್ತಾ ಇದ್ರು. ಅದ್ರ ಬಗ್ಗೆ ಬೇರೆ ಬೇರೆ ರೀತಿಯಾದ ವಿಡಿಯೋಗಳನ್ನು ಕೂಡ ಮಾಡಿಬಿಟ್ಟಿದ್ರು. ಈ ಹಿಂದೆ ಅವರು ಬೇರೆ ಒಂದು ಬೀಚ್ನಲ್ಲಿ ಬಿಕಿನಿಯಲ್ಲಿ ಕೂಡ ಕಾಣಿಸ್ಕೊಂಡಿದ್ರು. ಆಗ ಕೂಡ ಸಾಕಷ್ಟು ಕಾಮೆಂಟ್ಗಳು ಬಂದಿದ್ವು, ಅವರಿಗೆ ಬ್ಯಾಡ್ ಕಾಮೆಂಟ್ಸ್ ಬಂದಿದ್ವು. ಆ ವಿಚಾರವಾಗಿ ಈಗ ಅದನ್ನೇ ತಲೆಯಲ್ಲಿ ಇಟ್ಕೊಂಡು ಇವರು ಈ ಒಂದು ಕ್ಯಾಪ್ಷನ್ ಹಾಕಿದಂತೆ ಕಾಣ್ತಾ ಇದೆ. ಯಾರೇ ಇದ್ದೀರಿ ಹೇಟರ್ಸ್ಗಳು, ನೀವೆಲ್ಲರೂ ಕೂಡ ಹುಡ್ಕೊಂಡು ಸಾಯಿರಿ, ನನ್ನ ಫೋಟೋವನ್ನು ನೋಡಿ ಅನ್ನುವಂಥ ರೀತಿಯಲ್ಲಿ ಫೋಟೋವನ್ನು ಹಾಕಿದ್ದಾರೆ. ಈ ಒಂದು ಫೋಟೋವನ್ನು ನೋಡಿದಂತಹ ನೆಟ್ಟಿಗರೇನಿದ್ದಾರೆ ಸ್ವಲ್ಪ ಫಿದಾದಂತೆ ಕಾಣ್ತಾ ಇದೆ, ಚೆನ್ನಾಗಿ ಕಾಣ್ತಾ ಇದ್ದೀರಾ ನೀವು ಅಂತ ಹೇಳಿ.
ಇದ್ರೆ ನೆಮ್ಮದಿಯಾಗಿರ್ಬೇಕು ಸೋನು ಅವರೇ, ನಿಜ ಅದು. ಆದರೆ ನೀವು ನೆಮ್ಮದಿಯಾಗಿದ್ದೀರಿ, ಆದರೆ ನಿಮ್ಮನ್ನು ಈ ರೀತಿಯಾಗಿ ನೋಡಿದಂತಹ ನಮ್ಮ ಕತೆ ಏನು, ಗಂಡು ಹೈಕಳ ಒಂದು ಕತೆ ಏನು ಅಂತ ಹೇಳಿ ಗಂಡು ಮಕ್ಕಳು ಕಾಮೆಂಟ್ ಮಾಡ್ತಾ ಇದ್ದಾರೆ. ಕಲರ್ಫುಲ್ ಬ್ಯೂಟಿ ಅಂತೆಲ್ಲ ಬೇರೆ ಬೇರೆ ರೀತಿಯಲ್ಲಿ ಕಾಮೆಂಟ್ ಮಾಡ್ತಾ ಇದ್ದಾರೆ. ಇದ್ರೆ ನೆಮ್ಮದಿಯಾಗಿರಬೇಕು, ಆದರೆ ನೀವು ನೆಮ್ಮದಿಯಾಗಿದ್ದೀರಿ, ನಮ್ಮ ಒಂದು ನೆಮ್ಮದಿಯನ್ನು ನಿದ್ದೆಯನ್ನು ಗೆಡಿಸ್ತಾ ಇದ್ದೀರಿ ನೀವು ಈ ಒಂದು ಫೋಟೋಗಳನ್ನು ಹಾಕಿ ಅನ್ನುವಂಥ ರೀತಿಯಲ್ಲಿ ಹುಡುಗರೆಲ್ಲರೂ ಕೂಡ ಕಾಮೆಂಟ್ ಮಾಡ್ತಾ ಇದ್ದಾರೆ ಸೋನು ಗೌಡ ಅವರಿಗೆ. ಗೋವಾದ ಬೀಚಿನಲ್ಲಿ ಹೋಗಿ ಮಸ್ತ್ ತಿರುಗಾಡ್ಕೊಂಡು ಓಡಾಡ್ತಾ ಇದ್ದಾರೆ, ಸುತ್ತಾಡ್ತಾ ಇದ್ದಾರೆ. ಅವರು ಓಡಾಡ್ತಿರುವಂತಹ ಫೋಟೋಗಳನ್ನು ಈಗ ಸೋಷಿಯಲ್ ಮೀಡಿಯಾದಲ್ಲಿ ಹಂಚ್ಕೊಂಡಿದ್ದಾರೆ. ಒಂದು ಡಿಫ್ರೆಂಟ್ ಆದಂತಹ ಒಂದು ಕ್ಯಾಪ್ಷನ್ ಹಾಕಿ ಹೇಟರ್ಸ್ಗಳಿಗೆ ಇದು ಹಾಕಿದಂತೆ ಕಾಣ್ತಾ ಇದೆ ಸೋನು ಗೌಡ ಅವರು ಈ ಒಂದು ವಿಚಾರದಲ್ಲಿ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.